ಯಾರ್ಯಾರು ಕರ್ಕೊಂಬಂದಿದ್ದೆ ಅಂತ ಅವ್ರನ್ನ ಯಾಕೆ ಕೇಳಿಲ್ಲ? ಅವ್ರನ್ನ ಪಾರ್ಟಿಯಿಂದ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಈಗ ನೂರಾರು ಪ್ರಶ್ನೆಗಳು ಜನಗಳ ಮುಂದೆ ಇವತ್ತಿದೆ. ನಾವು ವಿಧಾನಸಭೆಯಲ್ಲಿ ನಮ್ಮೆಲ್ಲ ಶಾಸಕರು ಇವತ್ತು ಇದರ ಬಗ್ಗೆ ಧ್ವನಿ ಎತ್ತಿದ್ರಿ. ಯಾವುದನ್ನು ಬೇಕಾದ್ರೂ ನಾವು ಕ್ಷಮಿಸ್ತೀರಿ, ಆದ್ರೆ ದೇಶದ್ರೋಹಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಕ್ಷಮಿಸಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ರಿ. ಈ ವಿಧಾನಸೌಧ ಇರೋದು ಪವಿತ್ರವಾದಂಥ ವಿಧಾನಸೌಧ, ಜನರ ತೆರಿಗೆ ಹಣದಲ್ಲಿ ನಾವು ಕಟ್ಟಿರೋ ವಿಧಾನಸೌಧ. ಇಲ್ಲಿ ದೇಶದ್ರೋಹದ ಚಟುವಟಿಕೆ ನಡೆಯುತ್ತೆ ಅಂತಂದ್ರೆ ನಾವಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು, ನಾವು ಬದುಕಿದ್ರೆ ಎಷ್ಟು, ಸತ್ರೆ ಎಷ್ಟು. ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೊಬೇಕು. ಇದ್ರ ಬಗ್ಗೆ ಸಮರ್ಥನೆ ಮಾಡಕ್ ಹೋಗ್ಬಾರ್ದು. ಕಾಂಗ್ರೆಸ್ ಅವರು ಅವರ ಹೇಳಿಕೆಗಳೆಲ್ಲ ಅವ್ರನ್ನ ಸಮರ್ಥನೆ ಮಾಡೋ ರೀತಿನೇ ಇದೆ. ಈ ಸಮರ್ಥನೆ ಮಾಡುವಂತ ರೀತಿಯನ್ನ ಬಿಟ್ಟು ಕೂಡಲೇ ಅವ್ರನ್ನ ಬಂಧಿಸಬೇಕು. ಅಲ್ಲಿವರೆಗೂ ನಾವು ಧರಣಿಯನ್ನ ಮಾಡ್ತೀರಿ, ಅವ್ರನ್ನ ಬಂಧಿಸೋವರೆಗೂ ನಾವು ಧರಣಿಯನ್ನ ಮಾಡ್ತೀರಿ. ಈ ಹೋರಾಟ ನಿಲ್ಲಲ್ಲ. ದೇಶದ್ರೋಹಿಗಳಿಗೆ ಕರ್ನಾಟಕದಲ್ಲಿ ಸ್ಥಳ ಇಲ್ಲ, ವಿಧಾನಸೌಧದಲ್ಲಿ ಸ್ಥಳ ಇಲ್ಲ ಅನ್ನೋದನ್ನ ನಾವು ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ನಾವು ತಿಳಿಸಬೇಕಾಗಿದೆ. ಇಲ್ಲ ಅಂದ್ರೆ ರಾಜ್ಯದ ಜನ ನಮ್ಮನ್ನೆಲ್ಲ ಹೇಡಿ ಅಂತಾರೆ, ನಮ್ಮನ್ನು ಹೇಡಿ ಅಂತಾರೆ. ಆ ಪದವನ್ನ ತೆಗೆದುಕೊಳ್ಳಕ್ಕೆ ನಾವು ಸಿದ್ಧರಿಲ್ಲ ಬಿಜೆಪಿಯವರು. ನಾವು ರಾಷ್ಟ್ರ ಧ್ವಜಕ್ಕೋಸ್ಕರ, ರಾಷ್ಟ್ರ ದೇಶವನ್ನ ಕಾಪಾಡುವಂತ ದೃಷ್ಟಿಯಿಂದ ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀರಿ. ಕಾಂಗ್ರೆಸ್ ಅವರು ಇನ್ನಾದ್ರೂ ಬುದ್ಧಿ ಕಲ್ತು ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ
ಸೈನಿಕರಿಗೆ ಏನು ಉತ್ತರ ಕೊಡೋದು?
ಆಗ್ರಹವನ್ನ ಮಾಡ್ತೀರಿ. ಅದೇ ರೀತಿ ದೇಶ ವಿದೇಶದಿಂದ ಫೋನ್ ಬಂದಿದೆ ಅಂತ ಗೃಹ ಸಚಿವರು ಹೇಳಿದ್ರು. ದೇಶ ವಿದೇಶ ಬಿಟ್ಬಿಡಿ, ನಮ್ಮ ಪಾಕಿಸ್ತಾನದ ಗಡಿಗಳಲ್ಲಿ ದೇಶದ್ರೋಹದ ಘಟನೆಗೆ ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ಬಿಡಲ್ಲ. ಇದಕ್ಕೆ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ.